ತಾಲೂಕಿನ ಎಲ್ಲ ಜನತೆಗೂ ಆಸೆ ಐತೆ, ಮಾನ್ಯ ಶಾಸಕರು ಸಚಿವರಾಗಬೇಕು ಅಂದ್ಬಿಟ್ಟು. ಹಾಗೇ ಆಗ್ತಾರೆ ಅಂದ್ಬಿಟ್ಟು ಭರವಸೆ ಕೂಡ ನಮಗೈತೆ. ಅದನ್ನು ಕಾದು ನೋಡ್ತಾ ಇದ್ದೀವಿ.
ನಮ್ಮ ಶಾಸಕರಿಗೆ ಕಣ್ಣೀರಿಗೂ ಮತ್ತು ಆನಂದ ಭಾಷ್ಪಕ್ಕು ಇರ್ತಕ್ಕಂಥ ಒಂದು ವ್ಯತ್ಯಾಸ ಗೊತ್ತಿರ್ತಕ್ಕಂಥವ್ರು.
ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇವತ್ತು 13ನೇ ವಾರ್ಡ್ನಲ್ಲಿ ಮಾನ್ಯ ನಮ್ಮ ಶಾಸಕರು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಬಾಗಿನವನ್ನು ಅರ್ಪಿಸೋದಕ್ಕೆ ಎಲ್ಲ ನಮ್ಮ ಲೀಡ್ರುಗಳ ಒಂದು ಮುಖೇನ ಪ್ರತಿ ಮನೆ ಮನೆಗೂ ತೆರಳಿ ಬಾಗಿನವನ್ನು ನೀಡಿದ್ದಾರೆ. ಎಲ್ಲರೂ ನಾನು ನೋಡ್ಕೊಂಡು ಬರ್ತಾಯಿದ್ದೆ. ಪ್ರತಿ ಖುಷಿ ಹೆಣ್ಮಕ್ಳೆಲ್ಲ ಖುಷಿಯಾಗಿ ತಗೊತಾ ಇದ್ದರು. ಏನು ಶಾಸಕರು ಹೇಳಿದಂಥ ಭರವಸೆಗಳು, 5 ಭರವಸೆಗಳು, ಎಲ್ಲ ಭರವಸೆಗಳನ್ನು ಸುಸೂತ್ರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದು ನಮಗೆ ಖುಷಿ ಐತೆ. ಶಾಸಕರು ಏನು ಹೇಳಿದ್ದಾರೆ ಅದನ್ನು ಏನಾದರೂ ನುಡಿದಂತೆ ನಡೆಯೋರು ಯಾರಾದರೂ ಇದ್ದರೆ ಮಾನ್ಯ ಶಾಸಕರು ಪ್ರದೀಪ್ ಈಶ್ವರ್ ಅವರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಒಂದು ದಿಸೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಖುಷಿ ಐತೆ. ಖಂಡಿತ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಜನತೆಗೂ ಆಸೆ ಐತೆ, ಮಾನ್ಯ ಶಾಸಕರು ಸಚಿವರಾಗಬೇಕು ಅಂದ್ಬಿಟ್ಟು. ಹಾಗೇ ಆಗ್ತಾರೆ ಅಂದ್ಬಿಟ್ಟು ಭರವಸೆ ಕೂಡ ನಮಗೈತೆ. ಅದನ್ನು ಕಾದು ನೋಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಲ್ಲರ ಪರವಾಗಿ ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ. ಅವರಿಗೊಂದು ಸಚಿವ ಸ್ಥಾನ ನೀಡಿ ಒಳ್ಳೆಯ ಕಾರ್ಯಗಳು ಇಡೀ ರಾಜ್ಯದಲ್ಲೇ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿಗೂ ಇವಾಗ ಏನು ಒಂದು 40-45 ಜನ ಅಫಿಷಿಯಲ್ಸ್ ಕರ್ಕೊಂಡೋಗಿ ಅಲ್ಲೇ ಕೂತರಿಸ್ಕೊಂಡು ಜನರ ಅಳಲನ್ನು ಅಲ್ಲೇ ಕೇಳಿ ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅನ್ನೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಯಾವ ರೀತಿಯಲ್ಲಿ ಇನ್ನು ಮಾಡಬೇಕು, ಇನ್ನು ಶಾಸಕರು ಉತ್ತಮವಾಗಿ ಮಾಡ್ತಾಯಿದ್ದಾರೆ. ಕೆಲವರು ಅಂದ್ಕೊತಾರೆ, ಅದಕ್ಕೆಲ್ಲ ಮಾಮೂಲಿ, ನಾವು ಕಿವಿ ಕೊಡೋದಿಲ್ಲ. ಉತ್ತಮ ಕಾರ್ಯ ಮಾಡ್ತಾಯಿದ್ದಾರೆ, ನಮಗೆ ಖುಷಿ ಐತೆ. ಅದೇ ರೀತಿ ಇನ್ನು ಮುಂದಿನ ದಿವಸಗಳಲ್ಲಿ ಸಚಿವರಾದರು ಇನ್ನೂ ಉತ್ತಮವಾಗಿ ನಮ್ಮ ಚಿಕ್ಕಬಳ್ಳಾಪುರ ಡೆವಲಪ್ ಆಗ್ತದೆ ಅಂದ್ಬಿಟ್ಟು ನಾವು ಕಾದು ಕೂತಿದ್ದೀವಿ. ಆ ಭರವಸೆನೈತೆ ಈ ತಿಂಗಳಲ್ಲೇ ಸಚಿವರಾಗ್ತಾರೆ ಅಂದ್ಬಿಟ್ಟು. ಆ ಭಾವ ಅವರಿಗೆ, ಅವರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರ್ತದೆ ಅಂದ್ಬಿಟ್ಟು ನಮಗೆ ನಂಬಿಕೆ ಐತೆ.
ಇವತ್ತು ನಮ್ಮ ಶಾಸಕರಾದಂಥ ಮಾನ್ಯ ಪ್ರದೀಪ್ ಈಶ್ವರ್ರವರ ಒಂದು ಆದೇಶದ ಮೇರೆಗೆ ಇವತ್ತು ನಾವು ನಮ್ಮ 13ನೇ ವಾರ್ಡಿನ ಮನೆ ಮನೆಗೂ ತೆರಳಿ ನಮ್ಮ ಹೆಣ್ಮಕ್ಕಳಿಗೆ ಅರಿಶಿನ ಕುಂಕುಮಕ್ಕೆ ಸೀರೆಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಈಗ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ.
ಮನೆ ಮನೆಗೆ ಕೊಟ್ಟು ಅವರ ಒಂದು ಆಶೀರ್ವಾದವನ್ನು ಕೂಡ ನಾವು ಪಡ್ಕೊಳ್ಳೋಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಸರ್ ಇವತ್ತು.
ಸರ್, ಶಾಸಕರ ಈ ಕಾರ್ಯ ಏನು ಅನ್ಸುತ್ತೆ ಸರ್ ನಿಮಗೆ?
ನನಗೆ ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ತುಂಬ ಸಂತೋಷ sir. I am very happy. ಜನನ ಬಂದು ಈಗ ಮೀಟ್ ಮಾಡುವಂಥದ್ದು, ಅವರಿಗೆ ಈ ಒಂದು ಅವರು ಚಿರ ಕಾಣಿಕೆಯನ್ನು ಹಂಚುವಂಥದ್ದು, ಇದೆಲ್ಲ ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸಿದ್ದೀನಿ. ಈ ಮುಖ್ಯವಾಗಿ ಹೇಳ್ಬೇಕಂತೇಳಿದರೆ ನಮ್ಮ ಶಾಸಕರಿಗೆ ಕಣ್ಣೀರಿಗೂ ಮತ್ತು ಆನಂದ ಭಾಷ್ಪಕ್ಕು ಇರ್ತಕ್ಕಂಥ ಒಂದು ವ್ಯತ್ಯಾಸ ಗೊತ್ತಿರ್ತಕ್ಕಂಥವ್ರು. ಅದರಿಂದನೇ ಈ ಥರ ಒಂದು ಹೆಣ್ಮಕ್ಳೆಲ್ಲ ಸಂತೋಷವಾಗಿರ್ಬೇಕನ್ನುವಂಥ ಒಂದು ವಿಚಾರವನ್ನು ಅವರು ಮನಗಂಡು ಇಂಥ ಒಂದು ಉತ್ತಮವಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಸಾರ್ ಹೇಳ್ದಂಗೆ ಈಗ ಇನ್ನೂ ಒಂದು ನಮ್ಮ ಶಾಸಕರನ್ನು ಒಂದು ಉನ್ನತವಾದಂಥ ಒಂದು ಮಟ್ಟದಲ್ಲಿ ನೋಡಬೇಕನ್ನೋವಂಥದ್ದೇ ನಮ್ಮೆಲ್ಲರ ಒಂದು ಆಶಯ ಆಗಿದೆ. ಮತ್ತು ಆ ಒಂದು ಕೆಲಸಕ್ಕೆ ನಾವು ಕೂಡ ನಮ್ಮ ಶಾಸಕರ ಒಂದು ಬೆಂಬಲಕ್ಕೆ ನಿಂತು ಅವ್ರಿಗೂ ಶಕ್ತಿ ತುಂಬುವಂಥ ಒಂದು ಕೆಲಸವನ್ನು ನಾವು ಮಾಡಿಕೊಂಡು ಹೋಗ್ತಾ ಇದ್ದೀವಿ ಸರ್.